Audio Jungle. Audio Jungle.
ಬಿಜೆಪಿಯವರು ನಾಲಿಗೆಯ ಮೇಲೆ ಹಿಡಿತವಿಟ್ಟು ಮಾತನಾಡುವುದನ್ನು ಕಲಿಯಬೇಕಿದೆ: ಸಂಗಮೇಶ ಗುತ್ತಿ. ಬಿಜೆಪಿಯವರು ನಾಲಿಗೆಗೆ ಎಲುಬಿಲ್ಲ ಅಂತ ಬಾಯಿಗೆ ಬಂದಂತೆ ಮಾತನಾಡುವುದನ್ನು ಬಿಡಬೇಕು ಅಂತ ಕುಕ್ನೂರು ಕಾಂಗ್ರೆಸ್ ವಕ್ತಾರ ಸಂಗಮೇಶ ಗುತ್ತಿ ಅವರು ಹೇಳಿದರು. ಅವರು ಕುಕ್ನೂರು ಪಟ್ಟಣದ ಎಪಿಎಂಸಿಯ ಗೋಡೌನ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಮೊನ್ನೆ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಡೆದಂತಹ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ರಾಜಕೀಯ ಪ್ರೇರಿತ ಚುನಾವಣೆಯಲ್ಲದಿದ್ದರೂ ಕೂಡ ಇದರಲ್ಲಿ ಬಿಜೆಪಿ ಪಕ್ಷದವರು ಗೊಂದಲವನ್ನು ಸೃಷ್ಟಿಸಿ ಮತ ಎಣಿಕೆ ಆಗದಂತೆ ಮಾಡಿದ್ರು ಅಂತ ಆರೋಪಿಸಿದರು. ಎರಡೂ ಬೂತ್ನ ಮತಗಳು ಎಣಿಕೆ ಮಾಡಲು ಸೂಚಿಸಿದರೆ ತಗಾದೆ ತೆಗೆದು ಪ್ರತಿಭಟನೆಗೆ ನಿಂತ ಬಿಜೆಪಿಗರು ಪ್ರತಿಭಟನೆ ನೆಪದಲ್ಲಿ ತಾಲೂಕಿನಲ್ಲಿ ಕಾಂಗ್ರೆಸ್ ಅಭಿವೃದ್ಧಿ ಸಹಿಸದೆ ಬಾಯಿಗೆ ಬಂದಂತೆ ಮಾತನಾಡಿದರು. ಮೊದಲು ಮಾತನಾಡುವ ಸಂಸ್ಕೃತಿಯನ್ನ ಮಾಜಿ ಸಚಿವರು ಹಾಗೂ ಅವರ ಹಿಂಬಾಲಕರು ಕಲಿಯಬೇಕಿದೆ ಅಂತ ಎಚ್ಚರಿಸಿದರು. ಹುಬ್ಬಳ್ಳಿ ಈರಣ್ಣ ಎನ್ನುವ ಬಿಜೆಪಿ ಹಿರಿಯ ವಕ್ತಾರ ಎಲ್ಲಿ, ಯಾರಿಗೆ, ಹೇಗೆ ಮಾತನಾಡಬೇಕು ಎನ್ನುವುದನ್ನು ಕಲಿಯಬೇಕು. ತಾವು ತಮ್ಮ ಹಿರಿತನಕ್ಕೆ ತಕ್ಕಂತೆ ಸೌಜನ್ಯದ ರೀತಿಯಲ್ಲಿ ಮಾತನಾಡದೆ ಸಭೆಯಲ್ಲಿ ಅವಾಚ್ಯ ಪದಗಳನ್ನು ಹಗುರವಾಗಿ ಮಾತನಾಡುವುದನ್ನು ನಿಲ್ಲಿಸಬೇಕು. ನಮಗೂ ಮಾತನಾಡಲು ಬರುತ್ತೆ, ನಾವು ಅಷ್ಟು ಕೀಳು ಮಟ್ಟಕ್ಕೆ ಇಳಿದು ಮಾತನಾಡುವುದಿಲ್ಲ. ನಮಗೆ ನಮ್ಮ ಮನೆಯವರು ಹಾಗೂ ಪಕ್ಷದ ಹಿರಿಯರು ಮಾತಿನ ಸಂಸ್ಕೃತಿಯನ್ನ ಕಲಿಸಿದ್ದಾರೆ ಎಂದರು. ನೀವು ಸಹ ಶಾಸಕ ಸಚಿವ ಸ್ಥಾನದಲ್ಲಿ ಮೂರು ಹುದ್ದೆಗಳನ್ನು ನಿಭಾಯಿಸಿ ಆಡಳಿತ ನಡೆಸಿದ್ದೀರಿ. ನೀವು ಅಧಿಕಾರದಲ್ಲಿದ್ದಾಗ ತಾಲೂಕಿಗೆ ಏನು ಕಿತ್ತು ಗುಡ್ಡೆ ಹಾಕಿದ್ದೀರಿ, ತಾಲೂಕಿನಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀರಿ ಎನ್ನುವುದನ್ನು ಆತ್ಮಾವಲೋಕನ ಮಾಡಿಕೊಳ್ಳಿ ಅಂತ ಹಾಲಪ್ಪ ಆಚಾರ್ ಅವರಿಗೆ ಸಂಗಮೇಶ್ ಗುತ್ತಿಯವರು ತಿರುಗೇಟು ನೀಡಿದರು. ನಮ್ಮ ಶಾಸಕ ಬಸವರಾಜ ರಾಯರೆಡ್ಡಿ ಆಡಳಿತ ಅವಧಿಯಲ್ಲಿ ಮಾಡಿದ ಕೆಲಸಗಳನ್ನೇ ನಿಮಗೆ ಉಳಿಸಿ ಬೆಳೆಸಲಾಗಲಿಲ್ಲ. ನಮ್ಮ ಶಾಸಕರು ಚಿಲ್ಲರೆ ಕೆಲಸ ಮಾಡುವಷ್ಟು ಹೀನ ಪ್ರವೃತ್ತಿಯವರಲ್ಲ. ಅವರು ತಾಲೂಕಿನಲ್ಲಿ ಮಾಡ್ತಾ ಇರುವ ಅಭಿವೃದ್ಧಿ ನಿಮಗೆ ಸಹನೆ ಇಲ್ಲ, ಅದಕ್ಕೆ ಮನ ಬಂದಂತೆ ನೀವು ಮಾತನಾಡ್ತಿದ್ದೀರ ಅಂತ ಕಿಡಿಕಾರಿದ್ರು. ಎಪಿಎಂಸಿ ಆವರಣದಲ್ಲಿ ಭಜನೆ ಮಾಡಿದವರು ಮುಂದೆಯೂ ಭಜನೆಯನ್ನೇ ಮಾಡಲಿದ್ದಾರೆ ಅಂತ ವ್ಯಂಗ್ಯವಾಡಿದರು. ನಂತರ ಸಿದ್ದಯ್ಯ ಕಳ್ಳಿಮಠ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸುಧೀರ್ ಕೊರ್ಲಳ್ಳಿ, ಗಗನ್ ನೋಟ್ಕಾರ್, ಮುತ್ತು ವಾಲ್ಮೀಕಿ, ಯಮನೂರಪ್ಪ ಕಟ್ಟಿಮನಿ, ರಫಿ ಮಂಡಲಗಿರಿ, ಹಂಪಯ್ಯ ಹಿರೇಮಠ ದಾನರೆಡ್ಡಿ, ರಾಮಣ್ಣ ಬಂಕದಮನಿ, ವೀರಯ್ಯ ತೋಟಂದಾರಮಠ, ಕೆರಿಬಸಪ್ಪ ನಿಡಗುಂದಿ, ಶಿವಾನಂದ ಬಣಕಾರ್, ಪ್ರಶಾಂತ್ ಆರ್ ಬೆರಳಿನ್, ಅಶೋಕ ತೋಟದ್, ದಸ್ತಗಿರ್ ಸಾಬ್ ರಾಜೂರ್, ರಫಿ ಹಿರೇಹಾಳ್, ನಿಂಗಪ್ಪ ಗೊರ್ಲೆಕೊಪ್ಪ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಯಾವ ಉದ್ದೇಶಕ್ಕೆ ಸ್ಟ್ರೈಕ್ ಮಾಡಿದ್ರು ಅನ್ನೋದು ಯಾರಿಗೂ ಈಗಿನವರೆಗೂ ಅರ್ಥ ಆಗಿಲ್ಲ.
ನಿಮ್ಗೆ ಅರ್ಥ ಇದ್ರೆ ನಮ್ಗೆ ಹೇಳ್ಬಿಡಿ ದಯವಿಟ್ಟು. ಯಾಕಂದ್ರ ಆ ಚುನಾವಣೆ ಇದ್ರ ಸಲುವಾಗಿ ಅವ್ರು ಸ್ಟ್ರೈಕ್ ಮಾಡ್ಯಾರಂತ. ಆ ಚುನಾವಣೆ ವಿಷಯಕ್ಕೂ ಶಾಸಕರ ಬಗ್ಗೆ ಮಾತಾಡೋಕ್ಕೂ ಇವ್ರಿಗೆ ಯಾರು ಹಕ್ಕು ಕೊಟ್ಟರು? ಈಗ ಫಸ್ಟ್ ಹೇಳ್ತೀನಿ ನಾನು, ಮಾಜಿ ಸಚಿವರು ಶಾಸಕರು ಇವರು ಮಾತಾಡ್ತಾರ ಏನಂತ ಅಂದ್ರ, ಒಬ್ರು ಇವ್ರ ಅಸೂಯೆ ಎಷ್ಟಾಗೈತಂದ್ರ ಸಾಹೇಬ್ರ ಬಗ್ಗೆ ಡೆವಲಪ್ಮೆಂಟ್ ನೋಡಿ ಮಾತಾಡ. ಆಮೇಲೆ ಸಾಹೇಬ್ರ ಡೆವಲಪ್ಮೆಂಟ್ ಕಣ್ಣಿಗೆ ಕಾಣ್ತದೆ. ಇವ್ರು ಹೇಳ್ತಾರ ಏನೋ ಒಬ್ರು ಏನೋ ನಮ್ಮ ಶಾಸಕರು ಏನೋ ಇದ್ರಲ್ಲ, ಆರ್ಥಿಕ ಸಲಹೆಗಾರ ಏನೋ ಇದ್ರಲ್ಲ ಅಂತ. ಇವರು ಸಚಿವರು ಯಾರಿದ್ರಿ ನನ್ನ ದೇವರಾಣಿ ಗೊತ್ತಿಲ್ಲ. ಮೂರು ಖಾತೆ ಸಚಿವರು ಇದ್ರಲ್ಲ, ಯಾ ಯಾವ ಖಾತೆಗಳು ವಹಿಸ್ಕೊಂಡಿದ್ರು? ದಯವಿಟ್ಟು ನನಗೆ ಗೊತ್ತಿಲ್ಲ ಯಾವ ಯಾವ ಖಾತೆ, ಬಹಳ ಅಕ್ಷಮ್ಯ ಅಪರಾಧ. ಆಮೇಲೆ ಇವ್ರು ಸಚಿವರು ಮೂರು ಇದ್ರಲ್ಲ, ಯಾವ ಯಾರ ಯಾರಿಗೆ ಗೊತ್ತೈತಲ್ಲ ಇಲ್ಲ ಮೂರು ಖಾತೆ ಯಾವ ಸಚಿವರು ಇದ್ರು? ಖಾತೆ ಯಾರಿದ್ರು ರೀ? ಈಗ ವಸತಿ ಖಾತೆ ಕೊಟ್ರ, ವಸತಿಗಳ ಮಾಡಿಕೊಟ್ರ ಅಂದ್ರೆ ವಸತಿ ಖಾತೆಗೆ ಒಂದು ಹಕ್ಕು ಕೊಟ್ರು. ಆಮೇಲೆ ಇದು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಅದು ಏ ಅದು ಒಂದು ಯಾವ್ದೋ ಮಿನಿಸ್ಟರ್ ಗಿಟಿ ಕೊಟ್ಟು ಬಿಟ್ರು ಅಂತೇಳಿ. ಮಿನಿಸ್ಟರ್ಗಿರಿ ಯಾವ್ದು ತಗೊಳೋದು ದೊಡ್ಡದಲ್ಲ, ನೀವು ಮಿನಿಸ್ಟ್ರಿಗೆ ಏನ್ ಅದಕ್ಕೆ ಕೆಲಸ ಮಾಡಿ ತೋರಿಸ್ರಲ್ಲ ಅದು ದೊಡ್ಡದಾಗದು.
ಎರಡು P G centre.
Ambedkar school of economics ಇಡೀ ದೇಶದಲ್ಲೇ ಒಂದೇ ಸ್ಕೂಲ್, ಅದು ಮಾಡಂತ ಬುದ್ಧಿವಂತಿಕೆ ಬೇಕು ಮನುಷ್ಯಾಗ. ಐತೆ ನಿಮ್ಗ? ಆಗ್ಲಿಲ್ಲ. ಅದು ಕಡೆಗ ಹೈಯರ್ ಎಜುಕೇಶನ್ ಒಂದು ಒಂದು ದೊಡ್ಡ ಗೌರವ ಘನತೆ ತಂದು ಕೊಟ್ರು ಸಾಹೇಬ್ರು. ಆಮೇಲೆ ಇಂಜಿನಿಯರಿಂಗ್ ಕಾಲೇಜ್ ಸೊಟ್ಟು ಒಂದು ಹೈಸ್ಕೂಲ್ ಕಟ್ಸಕ್ಕಾಗಿದ್ದಿಲ್ಲ ನಿಮ್ಮ ಊರಾಗ. ಸಾಹೇಬ್ರೆ ಹೈಸ್ಕೂಲ್ ಕಟ್ಟಿಸಿ ನಿಮ್ಮ ತಾಯಿಯವ್ರ ಹೆಸರು ಇಟ್ರ. ಕಾಲೇಜ್ ಮೊನ್ನೆ ಈ ಅಭಿವೃದ್ಧಿ ಏನ್ ಕೆಲಸ ಮಾಡ್ಯಾರ ಅಂತೇಳಿ ಬಡ್ ಬಡ್ಕಂತ್ರಿಯಲ್ಲ, ಇವ್ ನಾನು ನಿಮ್ಗೆ ಒಂದೊಂದು ಕಾಪಿ ಕೊಡ್ತೀವಿ ಅಂದ್ರೆ ಬರೀ ಹಳೆ ಬೇಡ, ಮತ್ತೆ ನಲ್ವತ್ತು ವರ್ಷದ ಅಂದ್ರೆ ಆಗಲ್ಲ ನಿಮ್ ಕೈಲಿ. ಬರೇ ಇಪ್ಪತ್ಮೂರ್ಲಿಂದ ಏನ್ ಗೆದ್ದು ಬಂದಾರ ಇಷ್ಟವರೆಗೂ ಓದ್ರಿ ಅವನ್ನೆಲ್ಲ ಕುಂತು. ಆಮೇಲೆ ನಾವು ಈ ಸರಿ ಓಸೋ ಜಿಯೋ ಕಾಪಿನ ನೀವು ಬರೇ, ಯಾಕಂದ್ರೆ ಪತ್ರಿಕಾ ಮಿತ್ರರು ಅವ್ರು ಯಾರು ಜಿಯೋ ಕಾಪಿ ಕೇಳಲ್ಲ, ದಯವಿಟ್ಟು ನೀವು ನಮ್ಮ ಜಿಯೋ ಕಾಪಿ ಕೇಳ್ತೀರಿ, ಕೇಳ್ರಿ ಅವ್ರಿಗೂ. ನೀವು ಪತ್ರ ಜಿಯೋ ಕಾಪಿನ ನಾವು ಜಿಯೋ ಕಾಪಿ ನಿಮ್ ಪ್ರತಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ರು ಒಂದು ಜಿಯೋ ಕಾಪಿ ಕೊಡಲಾರ್ದ ನಾವ್ ಯಾರು ಮಾತಾಡಲ್ಲ. ಒಂದು ಜಿಯೋ ಕಾಪಿ ಅಂದ್ರೆ ಗೊತ್ತೈತನ್ರಿ ಅವ್ರಿಗೆ? ಒಂದು ಗೌರ್ಮೆಂಟ್ ಆರ್ಡರ್ ಕಾಪಿ ಇರ್ಲಾರ್ದ ಮಾತಾಡ್ತಾನೆ, ಅದನ್ನ ಕಿಸದ ಇದು ಕಿಸದ. ನೀವೇನ್ ಕಿಸದಿರಿ? ಐದು ವರ್ಷ ಮೂರ್ ಖಾತೆ ಸಚಿವ ಇದ್ರಲ್ಲ, ಏನ್ ಕಿಸದಿರಿ ಹೇಳ್ರಿ ನೀವು? ಕಾಲೇಜ್ ಕಟ್ಟಿದಾರ ನಾವ, ನಿಮ್ ಮನೆ ಮುಂದೆ ಸಿ ಸಿ ರೋಡ್ ಮಾಡಿದ್ರು ರಾಯರೆಡ್ಡಿ ಅವರ, ಹೈಸ್ಕೂಲ್ ಕಟ್ಟಿದಾರು ರಾಯರೆಡ್ಡಿ ಅವರ. ನಿಮ್ಮ ಹಂಚನಾಳಿಂದ ಈ ಸರಿ ಅಭಿವೃದ್ಧಿ ಸುವರ್ಣ ಅದಕ್ಕೆ ಬುಕ್ ರಿಲೀಸ್ ಮಾಡಿದ್ವಿ ನಾವು ಮೊನ್ನೆ. ಓದ್ಕೆ ನಿಮ್ಮ ಹಣೆ ಬರಕ್ ಅಂತೇಳಿ ಮನೆ ಮನೆ ಕೊಟ್ಟಿವಲ್ಲ, ನಿಮಗೂ ಕೊಟ್ಟಿವಿ ಓದ್ರಿ ಅಂತೇಳಿ. ಓದ್ರಿ ಕುಂತು. ನಿಮ್ ಊರಾಗ ಯಾವ ನೀವು ಕೆಲಸ ಮಾಡಿದ್ದು ತೋರಿಸ್ರಿ. ಕಟ್ಟಡಕ್ಕೆ ರೊಕ್ಕ ಶಾಂಕ್ಷನ್ ಐತಿ, ಜಗ ಹುಡ್ಕಾಕುಂತಾರ. ಇಂದಿರಾ ಕ್ಯಾಂಟೀನ್ ರೆಡಿ ಆಗುತ್ತಾ? ಇನ್ನೂ ಒಂದು ತಿಂಗಳಲ್ಲಿ ಅದು ರೆಡಿ ಮಾಡಿಸ್ತಾರ. ಎರಡ್ನೂರ ತೊಂಬತ್ತು ಕೋಟಿ ರೂಪಾಯಿದು ವಾಟರ್ ಸಪ್ಲೈ ವರ್ಕ್ ನಡೆದಿದೆ. ನಾಳೆ ಆಲ್ರೆಡಿ ಮಿನಿಸ್ಟರ್ ಬಂದು ಇನ್ಸ್ಪೆಕ್ಷನ್ ಬರಾಕುಂತಾರ. ನೀವೇನ್ ಕೆಲಸ ಮಾಡಿರ ಅಂತೇಳಿ ಬೊಂಬಡಿ ಬಡಕ ಕೂತ್ರ ಅಂತ ಹೇಳ್ರಿ ಮಂದಿಗೆ.
ಮೊದ್ಲಕ ಹಗುರವಾಗಿ ಮಾತಾಡೋದನ್ನ ದಯವಿಟ್ಟು ನಿಲ್ಲಿಸ್ಬೇಕು. ಅವ ಎಂತ ದೊಡ್ಡ ಲೀಡರ್ ಇರ್ಲಿ, ನಾವು ಏಕ್ ವಚನ ಅವ್ರ ಅಪ್ಪನ ಗತಿ ಯೂಸ್ ಮಾಡ್ತೀವಿ. ಅವ ಯಾರ ಬಂದು ಹೊಗಳಿದ್ನಲ್ಲ ಅವ್ರ ಅಪ್ಪನ ಗತಿ ಮಾತಾಡ್ತೀವಿ ನಾವೆಲ್ಲರೂ. ಆದ್ರ ನಮ್ಮ ಹಿರಿಯರೇನೋ ಒಂದು ಸಂಸ್ಕೃತಿ ಕಲ್ಚರ್ ನಮ್ಗೆ, ದಯವಿಟ್ಟು ಮಾತಾಡ್ಬೇಡ್ರಿ, ನಿಮ್ಮ ಹದ್ದು ಮೀರ್ಬಾಡ್ರಿ ಅಂತೇಳಿ. ಯಾರು ಅವ ಕೇಳ್ತೀನಿ ನಾನು, ಯಾರು ಅವ ಮಾತಾಡೋದವ ಏಕ್ ವಚನದಾಗ ಏನ್ ಹಾಕ್ಬಿಟ್ಟೈತ್ರಿ ಅವಾಗ ಮಾತಾಡಕ?
ಪೊಲೀಸರು ಬರೀ ಹದಿನೈದು ಮಂದಿ ಇದ್ರು, ನಾವು ಕಾರ್ಯಕರ್ತರು ಎರಡ್ನೂರು ಮಂದಿ ಇದೀವಿ. ಕುಂಬಾರ ಯಾಕೆ ಮಣ್ಣು ತುಳಿತಾರೆ ಆ ರೀತಿ ಪೊಲೀಸರು ತುಳಿದು ಬಿಡ್ತಿದ್ವು ಅಂತಂದು ಒಂದು ವಿಡಿಯೋ ರಿಲೀಸ್ ಮಾಡ್ರಿ ಅವರ.
ಆಮೇಲೆ ಕೆಟ್ಟ ಕೆಟ್ಟದಾಗಿ ಪೊಲೀಸ್ ಸಿಬ್ಬಂದಿ ಬಗ್ಗೆ ಮಾತಾಡೋದು, ಆಮೇಲೆ
ಬೇಕಾದ್ರೆ ಆ ವಿಡಿಯೋ ಬೇಕಾದ್ರೆ ಚೆಕ್ ಮಾಡ್ಕೇರಿ, ಅದ ವಿಡಿಯೋ ವಿಡಿಯೋ ಕುಂಬಾರ ಹೆಂಗ್ ಮಣ್ಣು ತುಳಿತಾರ ಹದಿನೈದು ಮಂದಿ ಪೊಲೀಸರು ತುಳಿದು ಬಿಡ್ತಿದ್ವಿ ಅಂತಂದು ಮಾತಾಡಿದ್ರು.
ಅಧಿಕಾರಿಗಳಿಗೆ ಅವೇಚ್ಛ
ಆ ಬೇಕಾದ್ರೆ ವಿಡಿಯೋ ಬೇಕಾದ್ರೆ ನೋಡಿ ನೀವು. ಎರಡ್ನೂರು ಮಂದಿ ನಾವು ಈ ರೀತಿ ಮಾತಾಡ್ತಾರೆ.
ಬ್ಯಾಡ್ರಿ, ನಾವ್ ಯಾವ್ದು ಬೇಡ, ನೀವು ಎಲ್ಲಾರ ವಿಡಿಯೋ ನೋಡ್ರಿ. ಒಂದು ಸಂಸ್ಕೃತಿ ಒಂದು ಮಾತಾಡೋದು ಇದು ಮಾಡ್ರಿ ಪ್ರಜಾತಂತ್ರ ವ್ಯವಸ್ಥೆದಾಗ.
ಪ್ರಜಾಪ್ರಭುತ್ವದಾಗ ಇದು ಇದು ಇದ್ರ ಮೇಲೆ ಗೊತ್ತಾಗುತ್ತೆ ಯಾರ್ದು ದೌರ್ಜನ್ಯ, ಯಾರ್ದು
ಆ
ಪುನರಾವರ್ತನೆ
ಪುನರಾವರ್ತನೆ ಅಂತಕ್ಕಂಥ. ಇದು ಬಹಳ ಬಹಳ ನೋವಿನ ಸಂಗತಿ.
ನಮ್ಗೆ ಮಾಡಕ್ ಬರ್ತಿದ್ದಿಲ್ಲ, ನಾವು
ಬಾಯಿ ಮೇಲೆ ನಾಲಿಗೆ ಮೇಲೆ ಲಗಾಮ್ ಇರ್ಬೇಕು ಮನುಷ್ಯಾಗ. ಹೇಳ್ತಾ ಇದೀವಿ ನಾವು. ಏನಂತ ಅಲ್ಲಿ ಬಂದಿದ್ದ ಇಲ್ಲಿ ಬಂದು ಕುಕ್ನೂರಾಗ, ಆಮೇಲೆ ನಮ್ಮ ಕುಕ್ನೂರ ಬಿಜೆಪಿಯಾಗ ಯಾರು ಗಂಡ್ಮಕ್ಳಿಲ್ಲ? ಹಾ, ಗಂಡ್ಮಕ್ಳು ಯಾವನಿಲ್ಲ? ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಮಾತಾಡ್ಸ್ತಿರಲ್ಲ, ಮತ್ತೆ ಚಪ್ಪಲಿ ಹೊಡ್ಯಕ್ ಒಂದ್ ಐವತ್ತು ಮಂದಿ ಇಟ್ಕೊಂಡ್ರಿ ನೀವು. ಮಾನ ಮರ್ಯಾದಿಲ್ಲ ಒಬ್ಬ ಶಾಸಕರ ಬಗ್ಗೆ ಏನ್ ಮಾತಾಡ್ತಾನವ ಅಂತೇಳಿ. ಕಾಂಗ್ರೆಸ್ ಚಂಡಾಡ್ರ ಅಂದ್ರೆ ಅವ್ರ ಅಪ್ಪನ ಆಸ್ತಿ ತಿಂದಿದ್ವಿ ನಾವು? ಹಾ, ಕಾಂಗ್ರೆಸ್ ಚಂಡಾಡ್ರ ಅಂತ ನಾವ ಏನ್ ನಾವೇನು ಯಾರಿಗೆ ಇದಿಲ್ಲ, ನಮಗೂ ತಂದೆ ತಾಯಿ ಎಲ್ಲ ಅದಾರ, ಅವಂಗ ಅದಾರ ಏನೋ ಗೊತ್ತಿಲ್ಲ.
ಆಮೇಲೆ ನಿನ್ನ ಅವೆಲ್ಲ ಶಾಸಕರ ಅವರೆಲ್ಲ ಶಾಸಕರ ಅವ್ರ ಏನಾರ ಮಾಡ್ಬೇಕು ಆ ಥರ ರೀತಿ.
ಆ ಪದ ಯೂಸ್ ಮಾಡೋದು. ಆ ಆ ಏನ್ರಿ ಮಾತಾಡೋದು? ಮುಗುಳ ನೀರ್ ಬಿಡ್ತಾರಂತ ಏನ್ರಿ ಮಾತಾಡೋದು?
ಅಂತ ಶಬ್ದಗಳನ್ನ ಮಾತಾಡ್ಬಾರ್ದು ಎಷ್ಟು
ಏನ್ ನೀವು ನೀವೆಲ್ಲ ನೀವೆಲ್ಲ ಖಂಡನೆ ಮಾಡಬೇಕು.
ಅಲ್ಲಿ ನಾವು ಮಾಡ್ತೀವಿ ಮತ್ತ ಮಾಡಲ್ಲ ನಾವು ಮಾಡ್ತೀವಿ.
ಪ್ರಜಾಪ್ರಭುತ್ವ ಸರಿಯಲ್ಲ. ಈ ರೀತಿ ವರ್ತನೆ, ಈ ರೀತಿ ನಾವು ಮಾತಾಡೋದು.
ಈ ವರ್ತನೆ ಹೇಳ್ತೀವಿ ನೋಡ್ರಿ, ಲಾಸ್ಟ್ ಹೇಳಕತ್ತೀವಿ ನಾವು ಎಲ್ಲರ ಪರವಾಗಿ.
ನಾವು ಸ್ಟ್ರೈಕ್ ಮಾಡಿ ನಮಗೂ ಬೇರೆ ಜಗ್ತದವ ಶಬ್ದಗಳು
ನಾವು ಈ ಸರಿ ಅವ್ರ ಮಾತುಗಳನ್ನ ಇವ್ರ ಅವ್ರ ಆಮೇಲೆ ಅಲ್ಲಿ ಹಿರಿಯ ಮುಖಂಡ ಜಿಲ್ಲಾ ಅಧ್ಯಕ್ಷ ನವೀನ್ ಅದಾರ, ಆಮೇಲೆ ಮಾಜಿ ಸಚಿವರು ಕುಂತಾರ. ತಪ್ಪಂತ ಹೇಳೋರು ಒಬ್ರಿಲ್ಲ.
ಹೇಳೋರ್ ಬೇಕು ಹೇಳು.
ಮೂವತ್ ನಲ್ವತ್ ಮಂದಿ ಕ್ಲಾಪ್ ಹೊಡಿತಾರಂದ್ರ ಇವ್ರ ಮತಿ ಭ್ರಮಣೆ ಆಗಿದೆ ಎಲ್ಲ ಅವನಿಗೆ.
ಅಲ್ಲಿ ಬೈಯಕ್ ನಮಗ್ ಬೋರ್ಡ್ ಜಗ್ತದವ.
ಭಯ ಅಂದ್ರೆ ಹೊಲಸು ಹೊಲಸು ಅದಕ್ಕಿಂತ ಹತ್ತು ಪಟ್ಟು ಬೈದ್ಯಾ?
ನಾವು ಬಿಜೆಪಿ ಚಂಡಾಲರು ಅಂತೀವಿ ನಾವು.
ಅವ ಏನಾರ ಸುಧಾರಿಸಲಿಲ್ಲ ಅಂದ್ರೆ ಅವ್ನ ಮುಗುಳ ಎಲ್ಲಾರು ಕೂಡ ನೀರ್ ಬಿಡ್ತೀವಿ ನೋಡ್ರಿ. ಹೇಳ್ಯಾರಲ್ಲ ಆತ, ಅವ್ನ ಮುಗುಳ ನೀರ್ ಬಿಡ್ತೀವಿ, ಗೊತ್ತೈತೆ ನಮಗೂ.
ನಾವೆಲ್ಲ ನಾವು ನಾಳೆ ನಾವು ಸ್ಟ್ರೈಕ್ ಮಾಡಕ್ ಆಗತ್ತಿಲ್ಲ. ನಾಳೆ ನಾಳೆ ಕುಂತ್ಕೊಂಡ್ ಮಾಡ್ಬೋದು ನಾವು. ಅವ್ರು ಬರೀ ಯಾರೋ ಜನ ಕಳ್ಸಾರ ಸರ್, ನಾವು ಮಿಕ್ಕಿದ ಒಂದೇ ನಿಮಿಷನಾಗ ಒಂದೇ ತಾಸ್ನಾಗ ಸಾವಿರ ಜನ ಕಳಿಸ್ತೀವಿ.
ಯಾವಾಗ್ಲೂ ಒಂದು ನಾಲಿಗೆ ಮೇಲೆ ಹಿಡಿತಿರ್ಬೇಕು ಮಾತಾಡಕ್ ಕುಂತ್ರ.
ಆ ಕೆಪಾಸಿಟಿ ನಮ್ದು ಐತಿ, ಆದ್ರೆ ನಾವು ಅದನ್ನ ಮಾಡಕ್ ಹೋಗಲ್ಲ.
ಅಲ್ಲ, ದೌರ್ಜನ್ಯ ಭಾಳ ಆತು.
ದಯವಿಟ್ಟು.
ಪೂರ.